ಕೆಎಎಸ್ ಪರೀಕ್ಷೆ ಬರೆದಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ, ಕನ್ನಡದ ಮಾಧ್ಯಮದ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಮತ್ತೊಮ್ಮೆ ಬೆಂಗಳೂರಿಗೆ ನಿಮಗೆಲ್ಲ ಕರೆ ಮಾಡ್ತಾ ಇದ್ದೀನಿ. ಯಾವ ಕೆಪಿಎಸ್ಸಿ ಮಾಡಿದಂಥ ಅನ್ಯಾಯದಿಂದ ಸುಮಾರು 2.5-3 ತಿಂಗಳಿಂದ ಏನು ಪ್ರತಿಭಟನೆ, ಹೋರಾಟ, ಚಳವಳಿ ಕೆಪಿಎಸ್ಸಿ ವಿರುದ್ಧ ಏನು ನಡೀತಾ ಇದೆ, ಆ ಹೋರಾಟವನ್ನು ಇನ್ನೊಂದಷ್ಟು ತೀವ್ರತೆಗೊಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೇ ಸೋಮವಾರ 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಪ್ರತಿಭಟನಾ ಇರುತ್ತೆ. ತಾವೆಲ್ಲ ಅದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಕರೆ ಮಾಡ್ತಾ ಇದ್ದೀನಿ. ಕೆಪಿಎಸ್ಸಿ ಭ್ರಷ್ಟಾಚಾರ ಬಗ್ಗು ಬಡಿದೆ ಹೋದರೆ, ನಿಮಗಾದಂಥ ಅನ್ಯಾಯವನ್ನು ಸರಿಪಡಿಸ್ಕೊಳ್ಳದೆ ಹೋದರೆ, ನಾಳೆ ಆ ಕೆಪಿಎಸ್ಸಿಯನ್ನ ಯಾರೂ ಸಹ ಭ್ರಷ್ಟಾಚಾರವನ್ನ, ಅದರ ದುರಾಡಳಿತವನ್ನ ಯಾರೂ ಸಹ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದ್ರೆ, ಎಲ್ಲೋ ದೂರದ ಊರುಗಳಿಂದ ಕುಂತು ನಾರಾಯಣಗೌಡ್ರೆ ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳುವುದು ಬದಲಿಗೆ, ಕೇಳೋದು ಬದಲಿಗೆ, ತಾವುಗಳು ಈಗ ಏನು ಮಾಡು ಅಥವಾ ಮಡಿ ಅನ್ನುವ ಹೋರಾಟದ ಕರೆ ಏನಿದೆ, ಆ ಕರೆಗೆ ತಾವೆಲ್ಲ ಸೋಮವಾರ 10 ಗಂಟೆಗೆ ಬೆಂಗಳೂರಿಗೆ ಬರಬೇಕು. ಬಹುಶಃ ಅವತ್ತಿನ ಪ್ರತಿಭಟನೆಯಲ್ಲಿ ನಾಡಿನ ಅನೇಕ ಕ್ಷೇತ್ರದ ಗಣ್ಯರು ಪ್ರತಿಭಟನೆಯಲ್ಲಿ ನಿಮ್ಮನ್ನು ಬೆಂಬಲಿಸಲಿಕ್ಕಾಗಿ ಬರ್ತಾ ಇದ್ದಾರೆ. ಮಠಾಧೀಶರು ಬರ್ತಾರೆ, ಸಾಹಿತಿಗಳು ಬರ್ತಾರೆ, ಸಂಗೀತ ಹಾಡುಗಾರರು ಬರ್ತಾರೆ, ಸಂಗೀತ ನಿರ್ದೇಶಕರು ಬರ್ತಾರೆ, ಸಿನಿಮಾ ನಟ ನಟಿಯರು ಬರ್ತಾರೆ. ಎಲ್ಲರೂ ಸಹ ನಿಮ್ಮ ಹೋರಾಟವನ್ನ ಬೆಂಬಲಿಸಿದ್ದಾರೆ, ನಿಮ್ಮನ್ನು ಬೆಂಬಲಿಸಲಿಕ್ಕಾಗಿ ಬರ್ತಾ ಇದ್ದಾರೆ. ಅವರೇ ಬರ್ತಾ ಇದ್ದಾರೆ ಅಂದಾಗ ನೀವು ಎಲ್ಲೋ ಕುಂತು ಕೊರಗೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅಂದ್ರೆ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಈ ದೇಶದಲ್ಲಿ ಏನಾದರೂ ಪಡ್ಕೋಬೇಕು ಅನ್ನೋದಾದ್ರೆ ಅದು ಹೋರಾಟದ ಮುಖಾಂತರನೇ ಪಡ್ಕೋಬೇಕು ಅನ್ನುವ ಅವರ ಮಾತು ಏನಿತ್ತು, ಹಾಗಾಗಿ ನಿಮಗಾದಂಥ ಅನ್ಯಾಯದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾರಥ್ಯದಲ್ಲಿ, ನಾಯಕತ್ವದಲ್ಲಿ ಈ ಪ್ರತಿಭಟನೆಯನ್ನು ಮುಂದುವರಿಯಬೇಕಾಗಿರೋದ್ರಿಂದ, ಸೋಮವಾರ ಸದನದ ಅಧಿವೇಶನ ಇರೋದ್ರಿಂದ ಅಲ್ಲಿ ದೊಡ್ಡ ಚರ್ಚೆ ಆಗಬೇಕು ಅನ್ನುವ ಉದ್ದೇಶಕ್ಕೋಸ್ಕರ ಯಾವ ಮಾನ್ಯ ಮುಖ್ಯಮಂತ್ರಿಗಳನ್ನ 3 ಬಾರಿ ನಾವು ಭೇಟಿ ಮಾಡಿ ಅವ್ರಿಗೇನು ಮನವರಿಕೆ ಮಾಡಿಕೊಟ್ಟವಲ್ಲ, ಈಗಾದ್ರೂ ಕೊನೆ ಹಂತಕ್ಕಾದ್ರೂ ಅವರ ಮನಸ್ಸು ಕರಗಿ ನಿಮ್ಮ ಪರವಾಗಿ ಧ್ವನಿ ಎತ್ತಲಿ ಅನ್ನೋ ಕಾರಣಕ್ಕೋಸ್ಕರ ಅವರ ಮೇಲೆ ಒಂದಷ್ಟು ಒತ್ತಡವನ್ನು ಹಾಕ್ಲಿಕ್ಕೋಸ್ಕರ ಮತ್ತೆ ಪ್ರತಿಭಟನೆಯನ್ನ ಸೋಮವಾರದಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಎಲ್ಲ ಭಾಗದ ಕನ್ನಡದ ಮಾಧ್ಯಮದ ಕೆಎಸ್ ಪರೀಕ್ಷೆ ಬರೆದಂತ ಎಲ್ಲ ವಿದ್ಯಾರ್ಥಿಗಳು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ಳಲ್ಲ, ಕರೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ.